ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಗಂಟಲು ನೋವು ಬಂದಾಗ ಬೇಗನೆ ಕಡಿಮೆ ಮಾಡ್ಕೋಬೇಕು ಅಂದರೆ, ಕುಡಿದ ತಕ್ಷಣವೇ ಕಡಿಮೆ ಆಗಬೇಕು ಅಂದ್ರೆ ಮನೆಯಲ್ಲೇ ನಾವು ಹೇಗೆ ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದನ್ನು ನಾನೇನು ತೋರಿಸ್ತೀನಲ್ಲ, ಇದನ್ನು ರೆಗ್ಯುಲರ್ ಆಗಿ ದಿನಾಲೂ ಬೆಳಿಗ್ಗೆ ಬ್ರಷ್ ಮಾಡೋಕ್ಕೆ ಮುಂಚೆ ನೀವು ಕುಡಿದ್ರೆ ಗಂಟಲು ನೋವು ಬರೋದೇ ಇಲ್ಲ. ಮತ್ತು ಯಾವುದೇ ಕಾಯಿಲೆ ಬಂದರೂ ಬಾಯಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಇವಾಗ ವೈರಲ್ ಬರ್ತಾ ಇದೆಯಲ್ಲ, viral infection ಹೇಗಿದೆ ಅಂದರೆ ಫಸ್ಟ್ ಗಂಟಲು ನೋವು ಬರುತ್ತೆ, ಆಮೇಲೆ ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ. ಕೆಮ್ಮಂತೂ ಕಡಿಮೆ ಆಗೋದೇ ಇಲ್ಲ, ಅಷ್ಟೊಂದು ಡೇಂಜರ್ ಆಗಿದೆ ಇವಾಗ. ಸೊ ಅದನ್ನು ನಾವು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಫಸ್ಟಿಗೆ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಇದು ಒಂದು ಹಾಫ್ ಲೀಟ್ರಷ್ಟು ಇರೋದು ಇದು ಗ್ಲಾಸು. ಅರ್ಧ ಲೀಟ್ರಷ್ಟು ನಾನು ಕಾಸಿ ಒಂದು ಬಾಟಲಲ್ಲಿ ಮುಂಚೆನೇ ನೀರೇ ಇಟ್ಟಿದ್ದೀನಿ. ಸೊ ಅದರಲ್ಲಿ ಒಂದು ಗ್ಲಾಸಷ್ಟು ಬಿಸಿ ನೀರನ್ನ ತೊಗೊಂಡಿದ್ದೀನಿ. ಬಿಸಿ ಅಂದರೆ ಹೇಗಿರಬೇಕಂದ್ರೆ ಪೂರ ತಣ್ಣಗಿರಬಾರ್ದು, ಪೂರ ಜಾಸ್ತಿ ಬಿಸಿನೂ ಇರಬಾರ್ದು. ಕುಡಿತಾ ಇದ್ದರೆ ನಮ್ಮ ಗಂಟಲಿಗೆ ಒಂಥರ ಹಿತ ಅನ್ನಿಸ್ಬೇಕು, ಆ ಥರ ಬಿಸಿ ಇರಬೇಕು. ಇವಾಗ ಅರ್ಧ ಸ್ಪೂನಷ್ಟು ನಾನು ಅರಿಶಿಣದ ಪುಡಿನ ಹಾಕ್ತಾಯಿದ್ದೀನಿ. ಸೊ ಒಂದು ಸ್ಪೂನ್ ತೊಗೊಂಡು ನಾವು ಹಾಕಿರೋ ಅರಿಶಿಣನ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಏನಾಗುತ್ತೆ, ನೀರಲ್ಲಿ ಎಲ್ಲ ಕಡೆಗೂ ಬೆರ್ತು ಬಿಡುತ್ತೆ. ಸೊ ಈ ಥರ ಮಾಡಿಬಿಟ್ಟು ನಾವು ಬೆಳಿಗ್ಗೆ ಕುಡಿಯೋದ್ರಿಂದ ಗಂಟಲು ನೋವು ಬರೋದೇ ಇಲ್ಲ, ಒಟ್ಟು ಯಾವುದೇ ಕಾರಣಕ್ಕೂ ಗಂಟಲು ನೋವು ಬರೋದಿಲ್ಲ. ಸೊ ಅರಿಶಿಣನ ಯಾವ ಥರ ಇರಬೇಕು ಅಂದರೆ ನಾವು ಮನೆಯಲ್ಲೇ ಮಾಡಿರಬೇಕು. ಸೊ ನಾವು ಅರಿಶಿಣದ ಬೇರು ತಂದು ಸಮ್ಮರ್ನಲ್ಲಿ ಮಾಡಿ ಇಟ್ಕೊಂಡ್ಬಿಡ್ತೀವಿ, ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಮಾಡಿ ಇಟ್ಕೊಂಡ್ಬಿಡ್ತೀವಿ. ಸೊ ಆ ಥರ ಅರಿಶಿಣ ಇರೋದಿದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮನೆಯಲ್ಲಿ ಮಾಡಿರೋ ಅರಿಶಿಣ ತುಂಬ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಈ ಥರ ನಿಮಗೂ ಗಂಟಲು ನೋವು ಬಂದಾಗ ಈ ಥರ ಮಾಡ್ಬೋದು. ಇಲ್ಲ ನಾವು ರೆಗ್ಯುಲರ್ ಆಗಿ ದಿನ, ನಾನು ಕೂಡ ಇದೇ ಥರ ನಾನು ದಿನಾಲೂ ಕುಡಿಯೋದು, ಗಂಟಲು ನೋವು ಬರಬಾರ್ದು ಅಂದರೆ ಈ ಥರ ಮಾಡ್ಕೋಬೇಕಾಗುತ್ತೆ. ಸೊ ಓಕೆ, ನಿಮಗೂ ಇಷ್ಟ ಆಗಿತ್ತು ಈ ವಿಡಿಯೋನ ಅಂದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅದಕ್ಕಿಂತ ಮುಂಚೆ ನಿಮ್ಗೆ ಗಂಟಲು ನೋವು ಬರಬಾರ್ದು ಅಂದ್ರೆ ಇದನ್ನು ಟ್ರೈ ಮಾಡಿ, ದಿನ ಬೆಳಿಗ್ಗೆ ಕುಡಿದು ನಿಮ್ಮ ಆರೋಗ್ಯನ ಕಾಯ್ದುಕೊಳ್ಳಿ. Okay, bye friends.